ಇದು ಅದು ಮನೆಗಿಂತ ಇನ್ನೂ ಚೆನ್ನಾಗೇ ಇದೆ.
ನೀವು ಇದೇ ತರ chicken ಮಾಡ್ತೀರಾ ಮನೇಲಿ?
ಇಷ್ಟು ಟೇಸ್ಟ್ ಇಲ್ಲ, ಓಕೆ ಮಾಡ್ತೀನಿ.
ಮಾಡ್ತೀರಾ? ಹೃದಯ ದೊಡ್ಡದು ನಿಮ್ದು.
ಯೂಶಲಿ ಬುಫೆ ಅಂದರೆ ಎಲ್ಲ ಐಟಮ್ಸು ಚೆನ್ನಾಗಿರೋದು ಡೌಟೇ ಇರುತ್ತೆ, ಬಟ್ ಇಲ್ಲಿ ಎಲ್ಲ ಐಟಮ್ಸು ತುಂಬ ಚೆನ್ನಾಗಿದೆ.
ಬಿರಿಯಾನಿ ಇಷ್ಟ ಆಯಿತು, ಸೂಪರ್ ಆಗಿದೆ.
ಚಿಲ್ಲಿ ಚಿಕನ್ಗೆ ಒಗ್ಗರಣೆ ಹೆಂಗ್ ಹಾಕ್ತಾವ್ರು ನೋಡಿ, ವಾವ್.
ಊಟ ತುಂಬ ಚೆನ್ನಾಗಿದೆ ಸರ್.
ಸೂಪರ್ ಸೂಪರ್ ಸರ್, taste ಎಲ್ಲ ಸೂಪರ್.
ಪೆಪ್ಪರ್ ಚಿಕನ್ಗೆ ಚಿಕನ್ ಹೆಂಗೆ ಎಣ್ಣೆಲಿ ಬೇಯಿಸ್ತಾ ಇದಾರೆ ನೋಡಿ. ನಾಟಿ ಬಿರಿಯಾನಿ
ತುಂಬ ಚೆನ್ನಾಗಿದೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿರುತ್ತಂತ.
ತಂದೂರಿ ಚಿಕನ್ಗೆ ಮಸಾಲೆ ಹಾಕಿ ನೆನ್ಸಿಟ್ಟಿರೋದು ನೋಡಿ ಕೋಳಿನ.
ತುಂಬಾ ಇಷ್ಟ ಆಯ್ತು, ಅದಕ್ಕೆ ಸೆಕೆಂಡ್ ಟೈಮ್ ಫ್ಯಾಮಿಲಿ ಜೊತೆ ಬಂದಿದ್ದೀನಿ.
pepper chicken ತುಂಬ ಇಷ್ಟ ಆಯಿತು.
ಬ್ಯಾಟಿಂಗ್ ಶುರು ಮಾಡೋಣ.
ಸರ್, ನಮಗೆ ದುಡ್ಡು ಮುಖ್ಯ ಅಲ್ಲ, ಜನ ಹೊಟ್ಟೆ ತುಂಬ ತಿಂದು ಸ್ಯಾಟಿಸ್ಫೈ ಆಗಿ ಹೋಗೋದಷ್ಟೇ ನಮ್ಮ ಮೈನ್ ಕಾನ್ಸೆಪ್ಟ್.
ಚಿಕನ್ನ ಎಷ್ಟು ನೀಟಾಗಿ ಕ್ಲೀನ್ ಮಾಡಿದಾರೆ ನೋಡಿ. ರಘುವಿನಹಳ್ಳಿಯಲ್ಲಿ ಜನಸಾಗರ. non veg ಲವರ್ಸ್ಗೆ ಅಲ್ಟಿಮೇಟ್ ವಿಶೇಷವಾಗಿ ನಮ್ಮ karnataka ಸ್ಟೈಲ್ ಬಿರಿಯಾನಿನೇ ಆಗಿರ್ಲಿ, tandoori chicken, chilli chicken, Guntur chicken, pepper chicken ಎಲ್ಲ UNLIMITED ಕಣ್ರಿ. ಬೆಂಗಳೂರಲ್ಲಿ ಇಷ್ಟು ಕಡಿಮೆ ಬೆಲೆಗೆ ಎಲ್ಲೂ ಸಿಗೋದಿಲ್ಲ. ಎಲ್ಲಿ ಅಂತ ಕೇಳಿದ್ರ ಪ್ಲೀಸ್ ಫುಲ್ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗತ್ತೆ. ತಂದೂರಿ ಚಿಕನ್ಗೆ ಕೆಂಡನ ಹೇಗೆ ಉರಿಸ್ತಾ ಇದಾರೆ ನೋಡಿ. ವಾರೆ ವಾ ಚಂದ್ರು. ತಂದೂರಿ chicken ಒಣಸದ್ಮೇಲೆ ಹೆಂಗೆ ಹಾಕ್ತಾ ಇದಾರೆ ನೋಡಿ, ವಾವ್. ತಂದೂರಿ chicken ಆಯ್ತು, ಹೆಂಗ್ ವಾಪಸ್ ತೆಗಿತಾ ಇದಾರೆ ನೋಡಿ ಬೆಂದ ಮೇಲೆ. ತಂದೂರಿ ಚಿಕನ್ಗೆ ಚಟ್ನಿ, ಪೆಪ್ಪರ್ ಚಿಕನ್ಗೆ ಎಣ್ಣೆಲಿ ಹೆಂಗೆ ಕಾಯಿಸ್ತಾ ಇದಾರೆ ನೋಡಿ, ಬೇಯಿಸ್ತಾ ಇದಾರೆ ಚಿಕನ್ನ. pepper chicken ಹೇಗ್ ಮಾಡ್ತಾ ಇದಾರೆ ನೋಡಿ, ವಾವ್. ಪೆಪ್ಪರ್ ಚಿಕನ್ಗೆ ಸೋಯಾ ಸಾಸು ಹಾಕಿದ್ರು, ಪೆಪ್ಪರ್ ಮಸಾಲ ಹಾಕಿದ್ರು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಾಯ್ತು, ಕರ್ಬೇವಿನ ಸೊಪ್ಪು ಹಾಕಾಯ್ತು.
ಫೈನಲ್ ಟಚ್ಚು ಕೊತ್ತಂಬರಿ ಸೊಪ್ಪು. Guntur chicken, Andhra style chilli chicken, ಘಮ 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 ಅಂತಿದೆ. ವಾರೆ ವಾ ಚಂದ್ರು. ಬಿರಿಯಾನಿಗೆ chicken ಹೇಗೆ ಬೇಯಿಸಿಟ್ಟಿದ್ದಾರೆ ನೋಡಿ, wow. Biryani rice nati style, rasam, boiled egg. ವಾರೆ ವಾ ಚಂದ್ರು. ಈ ಕಡೆ ಪೆಪ್ಪರ್ ಚಿಕನ್ನು, ಇನ್ನೊಂದು ಕಡೆ ತಂದೂರಿ ಚಿಕನ್ನು, ಇಲ್ಲಿ ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನ್ನು, ಇಲ್ಲಿ Guntur chicken, chicken biryani unlimited. Batting ಶುರು ಮಾಡೋಣ. ಮೊದಲಿಗೆ ಕೆಂಡದಲ್ಲೇ ಬೇಯಿಸಿದಂಥ ಕೆಂಡದ ಕೋಳಿ ನೋಡಿ ಹೆಂಗಿದೆ ಅಂತ, ಲೆಗ್ ಪೀಸು. ಹ್ಞೂ ಮಾಮೂಲಿ ಎಲ್ಲ ಹೋಟ್ಲಲ್ಲೂ ಸಿಗೋ ಥರ ಇಲ್ಲ, ಮಸಾಲ ಒಂಚೂರು ಡಿಫ್ರೆಂಟ್ ಆಗಿದೆ, ತುಂಬ ಫ್ರೆಶ್ ಆಗಿದೆ ಚಿಕನು. ಈ ಕೆಂಡದ ಕೋಳಿ ಜೊತೆಗೆ ತಂದೂರಿ ಚಿಕನ್ ಜೊತೆ ಚಟ್ನಿ ಹಿಂಗೆ ತೊಗೊಂಡು ಆಹಾ ಅಮೋಘ, ಅದ್ಭುತವಾಗಿದೆ. ಪೆಪ್ಪರ್ ಚಿಕನ್ನು ಹೇಗಿದೆ ನೋಡಿ, ವಾವ್. ಪೆಪ್ಪರ್ ಚಿಕನ್ ಮಾಡೋದು ನೀವು ನೋಡಿರ್ತೀರ ಆಲ್ರೆಡಿ. ಪೆಪ್ಪರ್ ಚಿಕನ್ ಹಿಂಗೆ ತೊಗೊಂಡು ಹ್ಞೂ ಸಿಕ್ಕಾಪಟ್ಟೆ ಪೆಪ್ಪರು, ಬಕಾ ಚೈನೀಸ್ ಡಿಶ್ ಅಂತ ಅನ್ಬೋದು ಇದು. ಪೆಪ್ಪರ್ನ ಚೆನ್ನಾಗಿ ಹಾಕಿ ಮಾಡುವಂಥ ಚಿಕನ್ ಇದು. ಬೋನ್ಲೆಸ್ ಪೀಸ್ ಸಿಕ್ಕಿದೆ. ಮಾಮೂಲಿ ಎಲ್ಲ ಚೈನೀಸ್ ಹೋಟ್ಲುಗಳಲ್ಲಿ ಸಿಗೋಂಗಿಲ್ಲ, ತುಂಬ ವಿಭಿನ್ನವಾಗಿದೆ. ಖಾರ ತುಂಬ ಇದೆ ಅಂದರೆ ಮಕ್ಕಳಿಗೆ ಪೆಪ್ಪರ್ ಚಿಕನ್ ಇಷ್ಟ ಆಗುತ್ತೆ, ಯಾಕಂದರೆ ಖಾರನೇ ಇಲ್ಲ. ಬಟ್ ರುಚಿ ಅಂತೂ ಖಂಡಿತ ಸೂಪರ್ ಕಣ್ರಿ. ಗುಂಟೂರು ಚಿಕನ್ನು ಹ್ಞೂ ಸಾಫ್ಟಾಗಿದೆ, ನೋಡಿದ್ರೆ ಕಾಣುತ್ತೆ ನೋಡಿ. ನೋಡೋಕ್ಕೆ ಕಲರ್ಫುಲ್ ಆಗಿದೆ, ಖಾರ ಇಲ್ಲ, ಎಕ್ಸ್ಟ್ರಾರ್ಡಿನರಿ ಆಗಿದೆ. ಗುಂಟೂರು ಅಂತಿದ್ದಲ್ಲೇ ಆಂಧ್ರ ಭಾಗದಲ್ಲಿ ಬರುವಂಥ ಒಂದು ಊರು, ಖಾರ ಇರುತ್ತೆ ಅಂದ್ಕೊಳ್ತಾರೆ, ಬಟ್ ಖಾರ ಇಲ್ಲ. ಕಲರ್ಫುಲ್ ಆಗಿರೋ ಈ ಗುಂಟೂರು chicken ಜೊತೆಗೆ ಈ ಬಿರಿಯಾನಿ, chicken ಬಿರಿಯಾನಿ ಚಿಂದಿಗರು. Finally chilli chicken full video ನೋಡೋರಿಗೆ ನೀವೇ ನನ್ನ ಧೈರ್ಯ, ನೀವೇ ನನ್ನ ಶಕ್ತಿ. ನಿಮ್ಮನೆಯ ಈ ಪುಟ್ಟ ಹಾಸ್ಯ ನಟ, ನಿಮ್ಮನೆಯ ಉಂಡಾಡಿ ಗುಂಡನ ಹುಮ್ಮಸ್ಸು ನೀವೇ, I love you ಅಂತ ಹೇಳ್ತಾ chilli chicken ನೋಡಿ ಯಾವ ಮಟ್ಟಕ್ಕೆ ಬಂದಿದೆ ಅಂತ. ವಾವ್. ಹ್ಞೂ ಆ ಚಿಲ್ಲಿ ಫ್ಲೇವರು ಎತ್ಕೊಳ್ಳುತ್ತೆ ಈ ಚಿಲ್ಲಿ ಚಿಕನಲ್ಲಿ. ಆಂಧ್ರ ಸ್ಟೈಲ್ chilli chicken ಅಂತಾರಲ್ಲ, ಸುಮಾರು ಹೋಟ್ಲುಗಳಲ್ಲಿ ನೀವು ತಿಂದಿರ್ತೀರ, ಆ ಥರ ಇದೆಯಾ ಫ್ಲೇವರ್ ಅಂದರೆ ಖಂಡಿತ ಇಲ್ಲ. ಈ chilli chicken ಜೊತೆಗೆ ಈ ಬಿರಿಯಾನಿನೂ ಹಿಂಗೆ ತಗೊಂಡು ತಿಂತ, ಬಿರಿಯಾನಿಲಿರುವಂಥ ಈ ಪೀಸ್ನು ಹಿಂಗೆ ತಗೊಂಡು ತಿಂತಾಯಿದ್ರೆ ಕಡಲೆ ಎಣ್ಣೆಲಿ ಹಾಕಿ ಮಾಡಿರುವಂಥ ಬಿರಿಯಾನಿ ಜೀರಾ ರೈಸಲ್ಲಿ ಮಾಡಿದ್ದಾರೆ. ಬಿರಿಯಾನಿ ರುಚಿ ಅಂತೂ ಎಲ್ಲ ಐಟಮ್ಗಳ ಜೊತೆಗೆ ಬಿಂದಾಸ್ ಬಿಂದಾಸ್ ಆಗಿದೆ ಕಣ್ರಿ. ಫೈನಲಿ ಹೇಳಬೇಕು ಅಂದರೆ ಬಾಳೆ ಎಲೆಯಲ್ಲಿ ನಾಲ್ಕು ಥರ ಸ್ಟಾರ್ಟರ್ ಜೊತೆಗೆ chicken biriyani UNLIMITED, ಎಷ್ಟು ಬೇಕಾದ್ರೆ ತಿನ್ಬೋದು. ಮೊಟ್ಟೆ ಐಸ್ ಕ್ರೀಮ್ ಮಾತ್ರ ಲಿಮಿಟೆಡ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಐಟಮ್ಗಳು, ಅದು ವಿಶೇಷವಾಗಿ ಬಿರಿಯಾನಿ ಆಗಿರಲಿ, ಗುಂಟೂರು chicken ಆಗಿರಲಿ, ನಮ್ಮ ಕರುನಾಡಿನ ರುಚಿ ಅಂತ ಹೇಳ್ಬೋದು. ಈ ಪೆಪ್ಪರ್ ಚಿಕನ್ನು ಒಂಚೂರು ಚೈನೀಸ್ ಫ್ಲೇವರ್ ಕೊಟ್ಟರೆ ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನಲ್ಲಿ ಅದೂ ಅಷ್ಟೇ ಭಾಳ ಚೆನ್ನಾಗಿ ಪುದೀನ, ಸಬ್ಸಿಗೆ ಸೊಪ್ಪು ಎಲ್ಲ ಹಾಕಿ ಮಾಡಿರುವಂಥದ್ದು. ಸಿಕ್ಕಾಪಟ್ಟೆ ಯಥೇಚ್ಛವಾಗಿ ಹಾಕಿರುವಂಥ ಮೆಣಸಿನ್ಕಾಯಿ ಫ್ಲೇವರ್ ಅಂತೂ ಎತ್ಕೊಡುತ್ತೆ. ಮಕ್ಕಳಿಂದ ಹಿರಿಯ ನಾಗರಿಕರಿಂದ ಪ್ರತಿಯೊಬ್ಬರಿಗೂ ಹೇಳ್ತೀನಿ, it is not an hype. ಎಲ್ಲ ಐಟಮ್ಗಳನ್ನು ಟೇಸ್ಟ್ ಮಾಡ್ಬೋದು, ಅದ್ಭುತವಾಗಿದೆ. A C K family restaurant ಬಗ್ಗೆ ಹೇಳಬೇಕು ಅಂದರೆ ಒಂದು ಬ್ರ್ಯಾಂಚ್ vijaynagar ದಲ್ಲಿದೆ, ಮತ್ತೊಂದು ಬ್ರ್ಯಾಂಚು ನಾಗರ್ಬಾವಿಲಿದೆ. ನಾನಿವತ್ತು ಬಂದಿರೋ ಅಂಥದ್ದು ರಘುವನಹಳ್ಳಿ ಬ್ರ್ಯಾಂಚ್ಗೆ. So A C K family restaurant it's a pakka treat ಅಂತ ಹೇಳ್ತೀನಿ. ಬೇಸಿಕಲಿ ಹೇಳಬೇಕು ಅಂತಂದರೆ ಈ ಮೀಲ್ಸ್ ಇದೆಯಲ್ಲ, unlimited chicken meals with four type of starters ಇರುವಂಥದ್ದು ತ್ರೀ ಫಾರ್ಟಿ ನೈನ್ ಆಗುತ್ತೆ. ಈಗ ಆಫರಾಗೆ ನಿಮಗೆ two seventy nine plus G S T ಎಲ್ಲ ಸೇರಿದ್ರೆ ಟೂ ನೈಂಟಿ ತ್ರೀ ಬರುತ್ತೆ. ಪ್ರತಿಯೊಬ್ಬರು ಮಕ್ಕಳಿಂದ, ಹಿರಿಯ ನಾಗರಿಕರಿಂದ, ತಾಯಂದ್ರಿಂದ ಪ್ರತಿಯೊಬ್ಬರು ವೀಕೆಂಡ್ಸ್ ಅಂತಲ್ಲ ಪ್ರತಿದಿನನೂ ಬಂದು ಅದ್ಭುತವಾದಂಥ ನಮ್ಮ ಕನ್ನಡಿಗರ ಸಂಸ್ಕೃತಿ, ಸಂಪ್ರದಾಯ, ಪದ್ಧತಿ ಬಾಳೆ ಎಲೆಯಲ್ಲಿ ಭರ್ಜರಿ ಬಾಡೂಟ ಎಂಜಾಯ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬಟ್ ನಾನಂತೂ ಒಂದೇ ಒಂದು ಹೇಳ್ತೀನಿ, ನೀವು ಬೈಕಲ್ಲಿ ಬರ್ತಿರೋ, ಕಾರಲ್ಲಿ ಬರ್ತಿರೋ, ಆಟೋಲ್ಲಿ ಬರ್ತಿರೋ, ಬಸ್ಸಲ್ಲಿ ಬರ್ತಿರೋ, ಯಾವ್ದ್ರಲ್ಲಿ ಬೇಕಾದ್ರೆ ಬನ್ನಿ. ಆದರೆ ಖಂಡಿತವಾಗ್ಲೂ ಕುಟುಂಬ ಸಮೇತ ಸ್ನೇಹಿತರುಗಳ ಜೊತೆಗೆ ಎ ಸಿ ಕೆ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಬನ್ನಿ. You will definitely have an wonderful non veg blast ಇರುತ್ತೆ. ಬನ್ನಿ, ತಿನ್ನಿ, ಮಜಾ ಮಾಡಿ. ಹೇಗಿದೆ ಸರ್ ಇದು UNLIMITED ಮೀಲ್ಸ್?
ಇವತ್ತು ಫಸ್ಟ್ ಟೈಮ್ ನಾವು ವಿಸಿಟ್ ಮಾಡ್ತಾ ಇದ್ದೀವಿ. ಇವರು ನಾಲ್ಕು variety of chicken starter serve ಮಾಡಿದ್ದಾರೆ. ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿದೆ.
pepper chicken ತುಂಬ ಇಷ್ಟ ಆಯಿತು.
Is it worth paying two hundred change for this?
Definitely sir, worth paying.
ಬಾಳೆ ಎಲೆ ಊಟ
ಚೆನ್ನಾಗಿದೆ ಸರ್, ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ಸೆಪ್ರೇಟ್ ಸೆಪ್ರೇಟ್ ಅಲ್ಲಿ ಕಾಸ್ಟ್ ಜಾಸ್ತಿ ಆಗುತ್ತೆ. ಅದೇ ಇಲ್ಲಿ ಟೂ ಸೆವೆಂಟಿ ನೈನ್ಗೆ ಲೈಕ್ UNLIMITED. ಟೇಸ್ಟ್ ಮಾತ್ರ ನಂಗೆ ತುಂಬಾ ಇಷ್ಟ ಆಯಿತು. ಮೊದಲು ಓಪನಿಂಗ್ ಅಲ್ಲಿ ನನ್ನ ಫ್ರೆಂಡ್ಸ್ ಜೊತೆ ಬಂದಿದ್ದೆ, ಇವಾಗ ಫ್ಯಾಮಿಲಿ ಜೊತೆ ಬಂದಿದ್ದೆ. ಬಟ್ ಅವರು UNLIMITED ತಿನ್ನಲ್ಲ, ಸೊ ಕಾಂಬೋಸ್ ಅವ್ರದ್ದು ಕಾಂಬೋಸ್ ಕೂಡ ಚೆನ್ನಾಗಿದೆ. ಸೇಮ್ ವೆರೈಟಿ, ಟೇಸ್ಟ್ ಕೂಡ ಅನ್ಲಿಮಿಟೆಡ್, ತುಂಬಾ ಇಷ್ಟ ಆಯಿತು ನನಗೆ.
ನಾಲ್ಕು ಥರ chicken ಐಟಮ್ ಕೊಟ್ಟಿದಾರಲ್ವಾ, ಇದ್ರಲ್ಲಿ ನಿಮ್ಗೆ ಯಾವ್ದು ತುಂಬಾ ಇಷ್ಟ ಆಯ್ತು?
ನನಗೆ ತಂದೂರು ಇಷ್ಟ ಆಯಿತು, ಮತ್ತೆ ಈ chilli chicken ತುಂಬಾ ಇಷ್ಟ ಆಯ್ತು. ಪರ್ಫೆಕ್ಟ್ ಆಗಿದೆ ಟೇಸ್ಟ್ ಮಾತ್ರ, ತುಂಬಾ ಇಷ್ಟ ಆಯಿತು. ಅದಕ್ಕೆ ಸೆಕೆಂಡ್ ಟೈಮ್ ಫ್ಯಾಮಿಲಿ ಜೊತೆ ಬಂದಿದ್ದೀನಿ.
ತುಂಬ ಚೆನ್ನಾಗಿದೆ.
ಮನೇಲಿ ಈ ಥರ chicken ಐಟಮ್ ಎಲ್ಲ ಮಾಡ್ತೀರಾ ನೀವು?
ಮಾಡ್ತೀವಿ, ಈ ಥರ ಟೇಸ್ಟ್ ಮಾಡೋಕ್ಕಾಗಲ್ಲ, ನಾರ್ಮಲಾಗಿ ಮಾಡ್ತೀವಿ ಅಷ್ಟೇ.
ಬಿರಿಯಾನಿ ಇಷ್ಟ ಆಯ್ತಾ, chicken ಇಷ್ಟ ಆಯ್ತಾ, ಏನು ಇಷ್ಟ ಆಯ್ತು ನಿಮಗೆ? ಪೆಪ್ಪರ್ ಚಿಕನ್ನು, ಆಮೇಲೆ ಗುಂಟೂರು chicken ಇಷ್ಟ ಆಯಿತು. ನಿಮ್ಮ ಮಾತು ನನಗೆ ಇಷ್ಟ ಆಯಿತು. ಹೇಗಿದೆ ಬಾಳೆ ಎಲೆಯಲ್ಲಿ UNLIMITED chicken ಊಟ?
Fine. Chilli chicken is very nice. Ah, pepper chicken is very nice.
Chicken ಊಟ ಮನೇಲಿ ಅಮ್ಮ ಈ ಥರ ಎಲ್ಲ ಮಾಡ್ತಾರಾ?
ಸಖತ್ತಾಗಿದೆ. ಅಮ್ಮ ಮಾಡೋ ಥರನೇ ಇದೆ.
ನೀವು?
ನಾವು ಮಾಡ್ತೀವಿ.
ಮಾಡ್ತೀರಾ?
ಹಾ, ಮಾಡ್ತೀವಿ.
ಇದೇ ಥರ?
ಇದೇ ಥರ ಇದೇ ಅದು ಮನೆಗಿಂತ ಇನ್ನೂ ಚೆನ್ನಾಗೇ ಇದೆ.
vijaynagar ದಲ್ಲಿ ಹೋಗಿದ್ವಿ.
ಓಕೆ. ರುಚಿ?
ಚೆನ್ನಾಗಿ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿರುತ್ತಂತ.
ತುಂಬ ಚೆನ್ನಾಗಿದೆ ಸರ್.
ಇನ್ನೂರ ತೊಂಬತ್ಮೂರು ರೂಪಾಯಿ ಊಟ ಕೊಡ್ಬೋದಾ?
ಕೊಡ್ಬೋದು ಸರ್.
ಕೊಡ್ಬೋದಾ?
ಚೆನ್ನಾಗಿದೆ, ಎಲ್ಲ ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಓಕೆ, ಮನೇಲಿ ಮೇಡಮ್ ಅಡುಗೆ ಮಾಡ್ತಾರೆ ಈ ಥರ?
ಆಲ್ಮೋಸ್ಟ್ ಹಿಂಗೆ ಮಾಡ್ತಾರೆ ಮನೇಲಿ.
ಓಕೆ.
ಮನೇಲಿ ಮಾಡೋ ಥರನೇ ಇದೆ ಇದು.
chilli chicken ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ. ಅಂದರೆ ನಾರ್ಮಲ್ ಆಂಧ್ರ ಸ್ಟೈಲ್ ಅಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿ ನಾಟಿ ಮಿಕ್ಸ್ ಮಾಡಿದ್ದಾರೆ ಸ್ವಲ್ಪ ಇದಕ್ಕೆ.
ತಂದೂರಿ chicken ಹೇಗಿದೆ?
ತಂದೂರಿ chicken ಚೆನ್ನಾಗಿದೆ. ನಮ್ಗೆ ಎಲ್ಲದಕ್ಕಿಂತ ಇಷ್ಟ ಆಗಿದ್ದು pepper chicken ಮತ್ತು ಬಿರಿಯಾನಿ ತುಂಬ ಚೆನ್ನಾಗಿದೆ.
ಯೂಶಲಿ ಬುಫೆ ಅಂದರೆ ಎಲ್ಲ ಐಟಮ್ಸು ಚೆನ್ನಾಗಿರೋದು ಡೌಟೇ ಇರುತ್ತೆ, ಬಟ್ ಇಲ್ಲಿ ಎಲ್ಲ ಐಟಮ್ಸು ತುಂಬ ಚೆನ್ನಾಗಿದೆ. ತಂದೂರ್ ತುಂಬ ನನಗೆ ಇಷ್ಟ ಆಯಿತು.
ಊಟ Bro, ನಿಮ್ಗೇನು ಇಷ್ಟ ಆಯಿತು?
Items are good.
chicken ಚೆನ್ನಾಗಿದೆ.
ರಘುವನಹಳ್ಳಿ ಬರುವಂತ A C K family restaurant description ಅಲ್ಲಿ ಗೂಗಲ್ ಮ್ಯಾಪ್ ಕೊಟ್ಟಿದ್ದೀನಿ. ಇವರೆಲ್ಲರ ಹಾಗೇನೆ ಕುಟುಂಬ ಸಮೇತ ಬನ್ನಿ, ತಿನ್ನಿ, ಖುಷಿ ಪಡಿ. ಅದ್ಭುತವಾದಂತ tandoori chicken, chicken pepper dry, Guntur chicken ಎಲ್ಲ ಕೊಡ್ತಾ ಇದ್ದೀರಿ. ಈ ಐಡಿಯಾ ಯಾಕೆ ಸರ್ ಬಂತು ನಿಮಗೆ?
ಸರ್, ನಮಗೆ ದುಡ್ಡು ಮುಖ್ಯ ಅಲ್ಲ, ಜನ ಹೊಟ್ಟೆ ತುಂಬ ತಿಂದು ಸ್ಯಾಟಿಸ್ಫೈ ಆಗಿ ಹೋಗೋದಷ್ಟೇ ನಮ್ಮ main concept.
A C K family restaurant ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರುತ್ತೆ?
ಸರ್, ನಮ್ದು ಲೆವೆನ್ ತರ್ಟಿ ಸ್ಟಾರ್ಟ್ ಆದರೆ ಅಪ್ ಟು ತ್ರೀ ತರ್ಟಿವರೆಗೂ ಇರುತ್ತೆ. ಸಾಯಂಕಾಲ ಮತ್ತೆ ಸೆವೆನ್ ಸ್ಟಾರ್ಟ್ ಆದರೆ ಟೆನ್ ತರ್ಟಿವರೆಗೂ ಇರುತ್ತೆ.
ಯಾವ ಥರ ರಜಾ ಇದೆಯಾ?
ಸರ್, ನಮ್ದು ಮಂಡೇ ಬಂದು ರಜಾ ಇರುತ್ತೆ, ಮಿಕ್ಕಿದ್ದೆಲ್ಲ ದಿನಾನೂ ಓಪನ್ ಇರುತ್ತೆ.
ರಘುವನಹಳ್ಳಿಲಿರುವಂತ A C K family restaurant ಬರಬೇಕು ಅಂದ್ರೆ ಹೇಗೆ ಬರಬೇಕು ಸರ್?
ಸರ್, ನಾವು ಕನಕಪುರ ಮೇನ್ ರೋಡಿಗೆ ಬಂದರೆ K S I T college ಇದೆ, ಅದ್ರ ಬ್ಯಾಕ್ ಗೇಟಲ್ಲಿ ಎಕ್ಸಾಕ್ಟ್ ಆಪೋಸಿಟೇ ನಮ್ಮ ಹೋಟ್ಲ್ ಇರೋದು.
ನಿಮಗೆ, ನಿಮ್ಮ ಕುಟುಂಬದವ್ರಿಗೆ, ನಿಮ್ಮ ಪರಿವಾರಕ್ಕೆ, ನಿಮ್ಮ ಎಲ್ಲ ಗೆಳೆಯರ ಬಳಗಕ್ಕೆ ಒಳ್ಳೇದಾಗಲಿ.
Thank you so much.